ನಗರದ ಪಾಂಗಳಾಯಿ ಶ್ರೀ ಅರಸು ಮುಂಡ್ಯತ್ತಾಯ ದೇವಸ್ಥಾನದ ವರ್ಷಾವಧಿ ಪೂಜೆ ಹಾಗೂ ಗ್ರಾಮ ದೈವ ಹಾಗೂ ಪರಿವಾರ ದೈವಗಳ ನೇಮೋತ್ಸವ ಜನವರಿ 4ರಂದು ವಿವಿಧ ವೈದಿಕ ಹಾಗೂ ಧಾರ್ಮಿಕ ಕಾರ್ಯಕ್ರಮಗಳೊಂದಿಗೆ ವಿಜೃಂಭಣೆಯಿಂದ ನಡೆಯಲಿದೆ ಎಂದು ದೇವಸ್ಥಾನ ಸಮಿತಿ ಅಧ್ಯಕ್ಷ ಗೋಪಾಲಕೃಷ್ಣ ನಾಯ್ಕ ಎ ಕಲ್ಲಿಮಾರು ಮತ್ತು ಪಾಂಗಳಾಯಿ ಮುಂಡ್ಯತ್ತಾಯ ದೇವಸ್ಥಾನದ ಸಮಿತಿಯ ಮಾಜಿ ಅಧ್ಯಕ್ಷ ತಾರನಾಥ ರೈ ತಿಳಿಸಿದ್ದಾರೆ. ಮಂಗಳವಾರ ಪತ್ರಿಕಾಗೋಷ್ಠಿಯಲ್ಲಿ ಅವರು ಮಾತನಾಡಿ, ಸುಮಾರು 800 ವರ್ಷಗಳ ಇತಿಹಾಸ ಹೊಂದಿರುವ ದೇವಸ್ಥಾನ ಅಂದಿನ ಕಾಲದಲ್ಲಿ ವಿಜೃಂಭಣೆಯಿಂದ ನೇಮ ನಡವಾಲಿಗಳು ಜರುಗ್ತಾ ಇತ್ತು. ಅನಂತರ ದಿನದಲ್ಲಿ ಬೇರೆ ಬೇರೆ ಕಾರಣಗಳಿಂದ ನೇಮೋತ್ಸವ ನಿಂತು ಹೋಗಿ ಜನರು ಬದುಕಿನಲ್ಲಿ ತೊಂದರೆಯನ್ನ ಅನುಭವಿಸುವಂತಾಯಿತು. ಇದನ್ನ ಅರಿತು ಪ್ರಶ್ನಾ ಚಿಂತನೆ ನಡೆಸಿ 2007ರಲ್ಲಿ ಜೀರ್ಣೋದ್ಧಾರ ಕಾರ್ಯ ಕೈಗೊಂಡು ದೇವಸ್ಥಾನ ನಿರ್ಮಿಸಿ ಬ್ರಹ್ಮ ಕಲಶಾದಿಗಳು ನಡೆದು ನೇಮೋತ್ಸವ ನಡೆದುಕೊಂಡು ಬಂದಿದೆ ಎಂದು ತಿಳಿಸಿದರು. ನೇಮೋತ್ಸವದ ಅಂಗವಾಗಿ ಜನವರಿ 3ರ ಶುಕ್ರವಾರ ಸಂಜೆ 6 ಗಂಟೆಯಿಂದ ದೇವತಾ ಪ್ರಾರ್ಥನೆ, ಆಚಾರ್ಯವರನ್ನ ದುರ್ಗ ನಮಸ್ಕಾರ ಪೂಜೆ ನಡೆಯಲಿದೆ. ಜನವರಿ 4ರ ಶನಿವಾರ ಬೆಳಿಗ್ಗೆ 7:30ರಿಂದ ಶ್ರೀ ಮಹಾಗಣಪತಿ ಹೋಮ, ಕಲಶ ಪೂಜೆ, ನಾಗತಂಬಿಲ, ಸಾರ್ವಜನಿಕ ಆಶ್ಲೇಷ ಬಲಿ, ಪಂಚಾಮೃತ ಅಭಿಷೇಕ, ಶ್ರೀ ದೈವದ ಸನ್ನಿಧಿಯಲ್ಲಿ ಕಲಶ ತಂಬಿಲ ಸೇವೆ, ಸಾಮೂಹಿಕ ಶ್ರೀ ಸತ್ಯನಾರಾಯಣ ಪೂಜೆ ಜರುಗಲಿದೆ. ಇನ್ನು ಮಧ್ಯಾಹ್ನ 12 ಗಂಟೆಗೆ ಮಹಾಪೂಜೆ, ಪ್ರಸಾದ ವಿತರಣೆ, ಬಳಿಕ ಸುಮಾರು 6,000ಕ್ಕೂ ಮಿಕ್ಕಿ ಭಕ್ತಾದಿಗಳಿಗೆ ಅನ್ನ ಸಂತರ್ಪಣೆ ಕೂಡ ಜರುಗಲಿದೆ. ಇನ್ನು ಸಂಜೆ 5 ಗಂಟೆಗೆ ಶ್ರೀ ದೈವದ ಭಂಡಾರ ತೆಗೆದು ಗ್ರಾಮ ದೈವ ಶ್ರೀ ಅರಸು ಮುಂಡ್ಯತ್ತಾಯ, ಪರಿವಾರ ದೈವಗಳಾದ ಕಲ್ಲುರ್ಟಿ ಪಂಜುರ್ಲಿ, ಗುಳಿಗ, ಪೊಟ್ಟಾನ್ ದೈವಗಳ ನೇಮೋತ್ಸವ ವಿಜೃಂಭಣೆಯಿಂದ ಭಾನುವಾರ ಬೆಳಿಗ್ಗೆ ತನಕ ನಡೆಯಲಿದೆ ಎಂದು ಹೇಳಿದ್ರು. ಇನ್ನು ಪತ್ರಿಕಾಗೋಷ್ಠಿಯಲ್ಲಿ ಖಜಾಂಚಿ ಜಯಶಂಕರ್ ರೈ, ಸಮಿತಿ ಸದಸ್ಯರಾದ ವಾಸು ಪೂಜಾರಿ, ಪರಮೇಶ್ವರ ನಾಯಕ, ಕರುಣಾಕರ ಅಲ್ಲೆಟ್ಟಿ, ಉಮಾಶಂಕರ್ ಪೆರ್ಲಡ್ಕ ಮತ್ತಿತರರು ಉಪಸ್ಥಿತರಿದ್ದರು.
ಅಂತ ಹೇಳಿದರೆ ಭಾರಿ ಅಭಿವೃದ್ಧಿಯಲ್ಲಿ ಕುಂಠಿತವಾದ ಗ್ರಾಮ ಆಗಲಿಕ್ಕೆ ನಮ್ಮ ಪಾಂಗಳಾಯಿ ಅಂತ ಹೇಳಿದರೆ ಮಧ್ಯಪೇಟೆ. ನೀವೀಗ ದೇವಸ್ಥಾನ ಯಾವ ದಿಕ್ಕಿನಿಂದ ಬಂದರು, ದರ್ಬೆಯಿಂದ ಬಂದರು 500 ಮೀಟ್ರ್, ಬಸ್ ಸ್ಟ್ಯಾಂಡ್ ಬಂದರೆ 500 ಮೀಟ್ರ್, ಪಲ್ಲಡ್ಕದಿಂದ ಬಂದರು 500 ಮೀಟ್ರ್ ಅಂಥ ಒಂದು ಕ್ಷೇತ್ರ ಈಗ ಎಲ್ಲರ ಸಹಕಾರದಿಂದ ತುಂಬ ಅಭಿವೃದ್ಧಿಯತ್ತ ಸಾಗಿದೆ. ಯಾಕೆಂತ ಹೇಳಿದರೆ ಮೊದಲು ನಮ್ಮಲ್ಲಿ 2008ರಲ್ಲಿ ಜೀರ್ಣೋದ್ಧಾರ ಬರೀ ಅರ್ಧ ಸೆಂಟ್ ಜಾಗ ಇತ್ತು ನಮ್ಮಲ್ಲಿ. ಈಗ ಅದು ಜಾಗ ಸಾಧಾರಣ 84 ಸೆಂಟ್ ಜಾಗ ಆಗಿದೆ. ಇದೇನಂತ ಹೇಳಿದರೆ ಸರ್ವ ಭಕ್ತಾದಿಗಳ ಸರ್ವ ಸಹಕಾರದಿಂದ. ಯಾಕೆಂತ ಹೇಳಿದರೆ ಈಗ ನಾವು ದೇಣಿಗೆ ಸಂಗ್ರಹ ಎಂತೇಳಿ ಮಾಡುವುದು ವರ್ಷಾವಧಿ ನೇಮೋತ್ಸವಕ್ಕೆ ಮಾತ್ರ. ಮಧ್ಯದಲ್ಲಿ ಯಾವೊಂದು ವಿಚಾರದಲ್ಲಿ ನಾವು ದೇಣಿಗೆ ಸಂಗ್ರಹ ಅಂತೇಳಿ ಹೊರಗಡೆ ಹೋಗಿ ಮಾಡುವುದಿಲ್ಲ. ಆ ದೇಣಿಗೆ ಸಂಗ್ರಹ ನಿಮಗೆ ಈಗ ಆದ ಈ ವರ್ಷ ನೇಮೋತ್ಸವ ಬಂದಂಥ ಬಾಬ್ತಲ್ಲಿ ಖರ್ಚು ವೆಚ್ಚ ಕಲಿತು ಉಳಿದದ್ರಲ್ಲಿ ನಾವು ಸಮಿತಿ ಸದಸ್ಯರು, ಗ್ರಾಮಸ್ಥ ಹಿರಿಯರೆಲ್ಲ ಸೇರಿಕೊಂಡು ಈಗ 84 ಸೆಂಟ್ ಜಾಗದ ಇದಕ್ಕೆ ಮುಟ್ಟಿದ್ದೇವೆ. ಮೊನ್ನೆ ತಾನೇ ಅಷ್ಟಮಿ ಕಾರ್ಯಕ್ರಮ ನಮ್ಮ ಮಾನ್ಯ ಶಾಸಕರ ಅಶೋಕ್ ಕುಮಾರ್ ಅವರು ಬಂದಿದ್ದರು. ಅವರೊಂದು ಮಾತು ಹೇಳಿದರು, ನಾನು ಪುತ್ತೂರು ತಾಲೂಕಲ್ಲಿ ತುಂಬ ನೋಡಿದ್ದೇನೆ, ಎಲ್ಲಿ ಕೂಡ ದೇವಸ್ಥಾನಕ್ಕೆ ಸರಿಯಾದ ಒಂದು ವರ್ಗಸ್ಥಳ ಅಂತ ಹೇಳಿದ್ದದ್ದು ಯಾವುದೂ ಇಲ್ಲ. ನಮಗೆಲ್ಲ ಬರ್ತದೆ, ಅರ್ಜಿಗಳು ತುಂಬ ಬರ್ತದೆ. ಆದರೆ ವರ್ಗಸ್ಥಳ ಅಂತೇಳಿ 84 ಸೆಂಟ್ ಜಾಗ ನೀವು 2008ರಿಂದ ಇಷ್ಟ ಮಾಡಿದೆ ಅಂತ ನೀವು ತುಂಬ ಪ್ರಯತ್ನ ಪಟ್ಟಿರಿ. ಇದಕ್ಕೆ ನಿಮಗೆ ನಾನು ಕೃತಜ್ಞತೆ ಹೇಳಬೇಕಂತ ಹೇಳಿದ್ದಾರೆ.
ಮುಂದಕ್ಕೆ ನಮ್ಮಿಂದ ಆದ ಸಹಕಾರ ಏನುಂಟು ಅದು ನಾವು ಕೊಡ್ತೇವೆ ಅಂತ. ನಾವು ಪ್ರಥಮ ಉಲ್ಲೇಖಿಸಿದ ಅಂತೇಳಿ, ಇದುವರೆಗೂ ನಮಗೆ ಸರ್ಕಾರದ ವತಿಯಿಂದ ಯಾವುದೇ ಒಂದು ರೂಪಾಯಿಯ ನಮಗೆ ಅನುದಾನ ಇದುವರೆಗೆ ಬರಲಿಲ್ಲ. ಏನಿದ್ರು ಕೂಡ ಭಕ್ತರ ಸಹಕಾರ, ಗ್ರಾಮಸ್ಥರ ಸಹಕಾರ. ಹಾಗೆ ನಮ್ಮ ಪತ್ರಕರ್ತ ಮಿತ್ರರು ಕೂಡ ನಮಗೆ ತುಂಬ ಸಪೋರ್ಟ್ ಮಾಡಿದರು. ಯಾಕೆಂತ ಹೇಳಿದರೆ ನಾವು ನಮಗೆ ಅಂತ ಹೇಳಿದರೆ ಪತ್ರಕರ್ತ ಮಿತ್ರರು ನಾವು ವಿನಂತಿಸಿದಂತೇಳಿ ನಾವು ನಿಮ್ಮೊಟ್ಟಿಗೆ ಸೇರಿಕೊಳ್ಳಲಿಕ್ಕೆ ತುಂಬ ಕಷ್ಟ ಆಗಿತ್ತು. ಯಾಕೆಂದ್ರೆ ನಮ್ಮ ಅಭಿವೃದ್ಧಿ, ಅಲ್ಲಿಯ ಅಭಿವೃದ್ಧಿ ಚಿಂತನೆ ನಮಗೆ ಮುಖ್ಯವಾಗಿತ್ತು. ಈಗ ಏನಂತ ಪ್ರಚಾರ ಮಾಧ್ಯಮವೇ ಈಗ ಎಲ್ಲದಕ್ಕೂ ಮುನ್ನುಡಿ. ಯಾವುದೇ ಒಂದು ಕ್ಷೇತ್ರ ಆಗಲಿ, ಯಾವುದೇ ಒಂದು ಸಂಸ್ಥೆ ಏನೇ ಒಂದು ಅಭಿವೃದ್ಧಿ ಆಗಬೇಕಿದ್ರೆ ಪ್ರಚಾರ ಮಾಧ್ಯಮ, ದೃಶ್ಯ ಮಾಧ್ಯಮ ಇರಲಿ, ಪತ್ರಿಕಾ ಮಾಧ್ಯಮ ಇರಲಿ, ಅದು ನಿಮ್ಮೊಟ್ಟಿಗೆ ನಮಗೆ ತುಂಬ ಸಹಕಾರ ಮಾಡಲಿಕ್ಕೆ ಕಷ್ಟ ಸಾಧ್ಯ ಆಗಿತ್ತು. ಮುಂದಕ್ಕೆ ನಾವು ನಿಮ್ಮ ಜೊತೆಯಲ್ಲಿ ಯಾವಾಗಲೂ ಇದ್ದೇವೆ. ಹಾಗೆ ಮುಂದಕ್ಕೆ ನಮಗೆ ಇನ್ನಲ್ಲಿ ದೇವಸ್ಥಾನದೊಂದು ಅನ್ನಛತ್ರ ಮಾಡುವ ಯೋಜನೆ ಕೂಡ ಇದೆ. ಈಗ ಜಾಗದ ಕೊರತೆ ಏನಿಲ್ಲ, ಜಾಗ ಬೇಕಾದಷ್ಟು ಅನ್ನಛತ್ರ ಒಂದು ಮಾಡುವ ಯೋಜನೆ ಇದೆ. ಇನ್ನು ಮೂಲಭೂತ ಸೌಕರ್ಯ ಒಂದು ಶೌಚಾಲಯ ಇಂಥ ಒಂದು ಯೋಜನೆ ಎಲ್ಲ ಹಾಕಿಕೊಂಡಿದ್ದೇವೆ. ಇನ್ನು ಮುಂದಕ್ಕೆ ದೇವಸ್ಥಾನಕ್ಕೂ ಕೂಡ ಒಂದು ರೂಪುರೇಷೆ ತರಲಿಕ್ಕೆ ನಾವು ಪ್ರಯತ್ನ ಮಾಡ್ತಿದ್ದೇವೆ. ಹಾಗಿರುವಾಗ ನಾಡ್ದು 4/1/2025ನೇ ಶನಿವಾರ, ಅದು ವರ್ಷಂಪ್ರತಿ ಪ್ರಥಮ ಶನಿವಾರ ಪಾಂಗ್ಲಾಯಲ್ಲಿ ನೇಮೋತ್ಸವ. ಪ್ರಥಮ ಶನಿವಾರ, ತಾರೀಕು ಬರುವುದಿಲ್ಲ, ಶನಿವಾರ ನೇಮೋತ್ಸವಕ್ಕೆ ಸರ್ವ ಭಕ್ತಾದಿಗಳನ್ನು ನಾವು ತುಂಬ ಹೃದಯದಿಂದ ಸ್ವಾಗತಿಸುತ್ತೇವೆ. ಹಾಗೆ ನಮಗೆ ಬೆಳಿಗ್ಗೆ ಗಣಹೋಮ ನಡೀತದೆ. ಶುಕ್ರವಾರ 3ನೇ ತಾರೀಕು ರಾತ್ರಿ ದುರ್ಗಾ ಪೂಜೆ, ದುರ್ಗಾ ನಮಸ್ಕಾರ ಪೂಜೆ ನಡೀತದೆ. ಶನಿವಾರ ಬೆಳಿಗ್ಗೆ ಗಣಹೋಮ, ಕಲಶ ತಂಬಿಲ ಸೇವೆ, ಪಂಚಾಮೃತ ಅಭಿಷೇಕ, ದೈವಗಳ ಕಲಶ ತಂಬಿಲ ಸೇವೆ, ಸಾಮೂಹಿಕ ಆಶ್ಲೇಷ ಬಲಿ ಮತ್ತು ಸತ್ಯನಾರಾಯಣ ಪೂಜೆ ನಡೆದು ಅನ್ನ ಸಂತರ್ಪಣೆ ನಡೆಯಲಿಕ್ಕಿದೆ. ಸಾಧಾರಣ ಅನ್ನ ಸಂತರ್ಪಣೆ ನಮಗೆ ಒಂದು 5-6 ಸಾವಿರ ಜನರು ಸೇರುವ ನಿರೀಕ್ಷೆ ನಮಗೆ ಮಧ್ಯಾಹ್ನ ಮತ್ತು ರಾತ್ರಿಗೆ ನಾವು ಇದೆ ಸೇರ್ತಾರೆ. ಮೊದಲು ಅಷ್ಟು ಮಾಮೂಲಿಯಾಗಿ ನಮ್ಮದು ಅಷ್ಟೊಂದು ಯೋಜನೆ ಇದೆ. ಹಾಗಾಗಿ ಸರ್ವ ಭಕ್ತರು ಇದರಲ್ಲಿ ಪಾಲ್ಗೊಳ್ಬೇಕು ಅಂತೇಳಿ ನಾವು ಸಮಿತಿಯ ಪರವಾಗಿ, ಗ್ರಾಮಸ್ಥರ ಪರವಾಗಿ ಎಲ್ಲರನ್ನೂ ವಿನಂತಿಸ್ತೇವೆ.